ರೀ ಹುವಾ ಮಲ್ಲಿಗೆ ಹುವಾ ಗುಲಾಬಿ ಹುವಾ ಸೇವಂತಿಗೆ ಹುವಾ ಮತ್ ಸೆಲೆಕ್ಷನ್ ಪ್ರೇಮಿಗಳಿಗೆ ಕೆಂಪು ರೋಜಾ ರೀ ಬೆಕ್ಕಾಗದ ತಗೋರಿ ಹತ್ತು ರೂಪಾಯಿದೊಳಗ್ ಕೊಡ್ತೀನಿ

કાડા ઓર દી નનガ નગિન મુલ્લા પડદંગ ગત્તા કુડદા કુડદા મંતિ મંતિ આખી આ મેગા ગાંડન જોડી હી ગિલે તા હોગી ઉંડ માર તા પવરસ બેડા તંગિયા મેલા કુડ તંગિયા મેલા નીના તંગિયા ஹுண்டீ நீ அம்மி அம்மா கறி வேட நீ என்ன கெம்மி கொடு இல்ல நான் சூப்பி দোஸ்தா விடு இல்ல நம்ம அம்மி மண்ண கப்பன் पडதா கக்கசி நீ நம்ம சத்த ஹுண்டீ நீ அம்மி அம்மா கறி வேட

ನಿಮ್ಮಂತ ಹುಡುಗರ ಕೈ ಹಿಡ್ದ ಹಾಳಾಗತ್ತಾರ ಈಗಿನ ಹುಡಿಗಾರ ಒಮ್ಮೆ ಒಳಗ ಇಟ್ಕೊಂಡಂಗೆ ಮಾಡ್ತೀರಿ ಒಮ್ಮೆ ಹೊರಗೆ ಕಿತ್ತು ಒಗ್ ಮಾಡ್ತೀರಿ ಹಿಂಗ ಮಾಡಿದ್ರ ನಾವು ಯಾವ್ದು ಮೆಚ್ಚಿಗೆ ಹಿಡಿಯೋನು ಕಿತ್ತು ಮಾಡೋದು ಏನದು ಅದರ ಹುಡುಗಿ ಮನಸ್ಸ ಮನಸ್ಸ ಒಮ್ಮೆ ಮನಸ್ಸನ್ನ ಇಟ್ಕೊಂಡಂಗ ಮಾಡ್ತೀರಿ ಒಮ್ಮೆ ಹೊರಗ ಕಿತ್ತು ಒಗ್ದಂಗ್ ಮಾಡ್ತೀರಿ ಹಿಂಗ ಮಾಡಿದ್ರೆ ನಾವು ಯಾವ್ದು ಮೆಚ್ಚಿಗೆ ಹಿಡಿಯೋನು ನಾವು ನಿಯತ್ತಿನಿಂದ ದುಡಿದ ಬದಕ ಅವರು ನಮಗಿಂತ ಹಲಕಾಟ ಆಗಿ ಬರೋದಿಲ್ಲ ನೋಡು ಚಾಂದಿನಿ ನಾ ನಿಂದರಾಗಿ ಇಡಬೇಕಾದ್ರ ಮನಸ್ಸು ಎಷ್ಟು ಕಷ್ಟ ಪಟ್ಟಿದ್ದೀನಿ ಅನ್ನೋದು ನನಗ ಮಾತ್ರ ಗೊತ್ತು ಆದ್ರ ನಿನ್ನ ಮನಸ್ಸನ್ನ ಆಗಿರೋ ನನ್ನ ಮನಸ್ಸ ಒಮ್ಮೆ ಹೊಳ್ಳಿ ತಕ್ಕೊಳದೇನು ಥೊಡ ಆಗೋದ್ ವಿಚಾರ ಮಾಡು ಅದಕ್ಕ ನಾನು ಎಲ್ಲ ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿನಿ ಏನು ವಿಚಾರ ಅನ್ನೋದು ಸ್ವಲ್ಪ ಬಾಯಿ ಬಿಚ್ಚಿ ಹೇಳಲ್ಲ ಮದ್ವಿ ಅಂತ ಆದ್ರೆ ನಿನ್ನ ಆಗ್ಬೇಕಂತ ನಿರ್ಧಾರಕ್ಕೆ ಬಂದಿನಿ ನೋಡ್ರಿ ಆದ್ರೂ ನಮಗ್ ಡೌಟ ತಂಗಿ ಅಂತ ರಾಕಿ ಕಟ್ಟಿ ಇದು ಅಯ್ಯೋ ರಾಜ ಮೊದಲ ಚಿತ್ತು ಕೊಟ್ಟು ಕೇಳು ಸೂರ ಏನು ಹೇಳೋ ನನ್ನ ಚೋರಿ ಆ ಲೈಲಾ ಮಜ್ ಅಣಿ ಮಾಡಿ ಹೇಳ್ತೀನಿ ನಾ ಮದ್ವಿ ಅಂತ ಆದ್ರೆ ನಿನ್ನ ಆಗೋದು ಹಂಗಾದ್ರ ಸುರಿಸು ನಿನ್ನ ಮದ್ರ ಕಂಠದಿಂದ ಬ್ಯಾರಿತ್ತು

ಿಲ್ಲಾ ದ ಸಿಗಿನ ಲಿಲ್ಲಾ ಸಿಗಿನ ಲಿಲ್ಲಿ ಗರಿ ಸಿನಿ ಪಿತಾಯಿ ೋ ನಾ ಜಿ ನೀ अगली अगली <ilian> ਸਾਰੀ ਗੀਤ ਨੋ ਗਾਹੀ ਹੈ ਸੂਲੇ ਚੂੜੀ ਮਾ ਜਤੀ ਜੰਗਾ ਦਾ ਨਾ ਪੀ ਯਾਦਾਂ ਕਨ ਬਿੱਤਾਂ ਮੰਮਾ ਵੀ ਦੀ ਪਿਆਲਾ ਆ ਗਜਾਮ ਦਿਨ ਮਹਿਲੋ ನಿಂದ್ರ ನನ್ನ ರಾಣಿ ತುಮ್ಕೊಂಡು ಪಾಣಿ ಸ್ವಲ್ಪ ಕಿವಿ ಕೊಟ್ಟು ಕೇಳ ನನ್ನ ವಾಣಿ ಹೇಳು ನಾ ಊರಾಗ ಹೋಗಿ ಇವೆಲ್ಲಾ ಹೂ ಮಾರ್ಕೊಂಡು ಬರ್ತೀನಿ ನೀನು ಇಲ್ಲೇ ಬಂದ್ಬಿಡೋಲ್ಲ ಆಯ್ತು ನೀ ಎಲ್ಲಿ ಬಾ ಅಂತಿಲ್ಲ ಅಲ್ಲೇ ಬರಕ ನಾ ತಯಾರಾಗೇನಿ ಇರ್ತೀನಿ ಹಂಗಾರ ಮಾಡಿನಿ ಟಾಟಾ ಅಂತೂ ಇಂತೂ ಶಟ್ಟಿ ಮಗಳ ನನ್ನ ಬುಟ್ಟಿಗೆ ಹಾಕೊಂಡ್ಯ ರೀ ಅಲ್ಲಲ್ಲೇ ಇದೇನಿ ಎತ್ತರಾಗಿದ್ದು ಆ ಡ್ರೈವರ್ ಗೋಪಾಲ ಬಂದಂಗ ಆತ್ರಿ ಬರ್ರಿ ಬರ್ರಿ ಹೂವು ಕೊಟ್ಟು ಮಾಡೇ ಬಿಡೋಣ್ರೀ ಅವನು ಕೂಡ ವ್ಯವಹಾರ ಗೋವಿಂದ ಮತ್ತೇನು ಸಮಾಚಾರ ಮತ್ತ ನಡದೈತಿ ನಿಮ್ಮ ಹೂವಿನ ವ್ಯಾಪಾರ ಮಾಡೋ ಪರಿಸ್ಥಿತಿ ಬಂದಾಯ್ತು ಗೋಪಾಲ ಯಾಕೋ ಯಾಕ ಯಾರ ಏನ್ ಅಂದಗಿಂತ ಹೇಳು ನೋಡಬೇಡ ಅನ್ನೋ ಒಂದು ಕೈನ ಇಂತ ಪುಡ್ಯಾರಗಳು ಹೆಚ್ಚಾಗ್ಯಾರ್ರಿ ಈಗಿನ ಕಾಲದಾಗ ಅಲ್ಲೇ ಗೋಪ್ಯಾ ನಿಮ್ಮಂತವ್ರೆಲ್ಲಾ ಈ ಹೂವ ತಗೊಂಡ್ರ ನಮ್ಮಂತವಾರ ಬದುಕೀವಿ ಬಟ್ಟೆ ಒಂದು ಮಾರಾ ಮಾರ ತಗೊಂಡಿ ನನ್ನ ಕಾರ್ ಗಾಡಿಗೆ ತಗೊಂಡ್ ಬಿಡಲೆ ಹಂಗಾರೋ ಹುಡುಕ್ ಹುಡುಕ್ ಚಂದ್ ಹುಡುಕು ನೋಡಿ ಸಿಗ್ಬೋದಿಲ್ಲ ಎಲ್ರಿ ಇಲ್ಲೇ ಎಲ್ಲ ಇದ್ದ

ಅಲಾ ಮಗನ ನನಗ ಸಣ್ಣ ಒಂದೆಲ್ಲಪ್ಪ ಮಗನ ಏ ಗೋಪ್ಯ ಈ ಊರಾಗ ಫಸ್ಟ್ ಲವ್ ಮಾಡಿದವ ಅಣ್ಣ ಫಸ್ಟ್ ಲೈನ್ ಹೊಡೆದವ ಅಣ್ಣ ನನಗ ಸಣ್ಣ ಒಂದೆಲ್ಲಪ್ಪ ಮಗನ ಅಂತೂ ನಿನ್ನ ಮುಖಕ ಒಂದು ಜೋಡಿ ಐತಿ ಅನ್ಬಾರದು ಈ ಭೂಮಿ ಮ್ಯಾಗ ಏ ಅಷ್ಟೊಂದು ಅಲ್ಲೇ ಮಗನ ಗೊತ್ತಾಯ್ ಹೇಳ ಎಲ್ಲಾ ಡೈವರ್ ಮಂದಿ ಹಲಕಟಗಿರಿ ಪಾ ಮಗನೇ ಗೋಪ್ಯ ಒಂದ್ ಯಾವಾದ್ರೆ ರೋಡನಾಗ ಮುದುಕಿ ನಡ್ಕೋತ ಹೊಂಟಿದ್ರ ಆ ಮುದುಕಿ ಕೈ ಮಾಡುದ್ರು ಗಾಡಿ ತರ್ಬಸುದಿಲ್ಲ ಅದ ಒಂದು ಹುಡುಗಿ ನಡ್ಕೋತ ಹೊಂಟಿದ್ರ ಆ ಹುಡುಗಿ ಕೈ ಮಾಡ್ಲಿಕ್ಕೂ ಹತ್ತಿಸ್ಕೊಂಡು ಹೋಗಿರಲ್ಲ ಇದಕ್ಕೇನಂತ ಹೇಳಪ್ಪ ಮಗನಾ ಮಗನ ಏ ಅದೇ ನಮ್ಮ ಸ್ವಂತ ಗಾಡಿಯಲ್ಲಿ ನಾವು ಒಬ್ಬರು ಮನೆಯಾಗಿದ್ದವರು ನಿನ್ನಂತ ಅಲ್ಲಲೇ ಬ್ಯಾರ್ಯಾದ್ರು ಸುದ್ದಿನ ಹೇಳದ ಹಾ ಹೋಗ್ಲಿ ಬಿಡಿಲೇ ಗೋಪ್ಯ ಯಾರಿಗೆ ಲೈನ್ ಹೊಡಿಬೇಕಂದಿದೆಯಲ್ಲ ತಗೋ ಹೂವಾ ದೇವ್ರ ಇನ್ನು ಒಳ್ಳೇದು ಮಾಡ್ಲಿ ನಾ ಇನ್ನು ಬರ್ತೀನಿ போட்டியிட்டு வந்தார் <laughs> <laughs> <laughs>

ನಿಂತಿರ್ತೈತಿ ಹೇಳಿ ನೋಡೋನು ಕುಂತ್ರೋ ನಿಂದ ನಿಂತ್ರೋ ನಿಂದ ಮನ್ಕೊಂದ್ರು ಬಿ ನಿಂದೆ ಅಂದ ಒಟ್ಟು ನನ್ ಗುಂಗ ಹಿಡ್ದು ದಿಂಗ್ ಬಿಡತ್ ಅಂದಂಗ ನಿನಗ ಕೇಳ್ತಿಯಲ್ಲ ಹುಡುಗಿ ನೀನು ಗುಂಗನಾಗ ಕಾರ್ ಗಾಡಿ ಯಾಕಡೆ ಯಾಕಡೆ ಹೊಂಟೈತಿರ್ ಸತ್ತ ತಾನೇ ಬೀಳಕತ್ತವ ಗೀರ್ ಅವ ಹೆಂಗ ತಾನೇ ಬೀಳಕತ್ತವ ಅಷ್ಟ ಪವರ್ ಐತೆ ಆ ಹುಡುಗಿ ನನಗ ಆದಾಗ ಹಾರ್ನ ಘಟ್ ಸತ್ಯ ಹಿಡಿದ ನಂತರ ಗಿಯರ್ ಹಾಕ ಔಷಧನೇ ಬೀಳೋದಿಲ್ಲ ನೋಡ ಅದು ಹೆಂಗ ನಿನ್ನ ಬಾಯಿಗಿಂದ ಕರೆ ಬಂತು ನೋಡ ಡ್ರೈವರ್ ಅಲ್ಲ ಎಲ್ಲರೂ ಮಂದಿ ಒಣ್ಣೆ ಗಿರು ಎರಡನೇ ಗಿರ್ ಹಾಕ್ತಿರ್ತಾರ ಅಷ್ಟಲ್ಲ ಹುಡುಗ ಯಾಕಂದ್ರ ಒಮ್ಮೆಗೆ ಟಾಪ್ ಗಿರ್ ಹಾಕ್ತಾರ ಅದನ್ನ ಹೇಳಿದೆಲ್ಲ ಈಗ ಕೇಳಿದ್ನಪ್ಪ ಅದು ಹೆಂಗ್ ಒಮ್ಮೆಗೆ ಹಾರ್ನ ಹೊಡ್ತಾರ ಅನ್ನೋದು ಹಾರ್ನ ಹೊತ್ತಿದ್ರೆ ಗೇರ್ ಬಿಡ್ತೈತ್ ಅನ್ನೋದು ಈಗ ನೀ ಹೇಳಿದೆಲ್ಲ ಗೊತ್ತಾತ್ ನೋಡ ಇರ್ಲಿ ಬಿಡು ಮಾವ ಹಂಗಾದ್ರ ಮತ್ ನನಗೂ ಕಾರ್ ಗಡಿ ಹೊಡ್ಯಾಕ್ ಕಲಿಸ್ತೀಯ ಅಮ್ಮಮ್ಮ ನೀವು ಹೂ ಅಂದ್ರೆ ಅದಕ್ಕೆ ನಾನು ತಯಾರಾಗಿ ನಿಂತೀನೋ ಅಮ್ಮವ್ರು ಮಾರಿ ನೋಡುವಂಗಿ ಎಲ್ಲಿ ಸಿಗತಿ ಮಾತಾಡೋದೈ

री रे रे मारी नगो दूंगा आगे सी आ दो री

ಅಲ ಮಗನ ಗೋಪ್ಯ ಲೇ ನೀನ್ ತುಡುಗ್ ಬೆಕ್ಕಿನಂತ ಸುಳಿ ಮಗನ ಕದ್ದು ನೋಡು ಕರಿ ನಾಯಿ ಮಗನ ಅಲ ಇವ ನನ್ನ ಮಗಳ ಕೈ ಹಿಡಿದು ನನಗ ಕರಿ ನಾಯಿ ಅಂತ ಸುಳಿ ಮಗನ ಅಂತ ಲೇ ತಗಿಲೇ ಕೈನಾ ತಗಿ ತಗಿ ಶ್ರೂ ನಮಸ್ಕಾರ ರೀ ಶೆಟ್ರ ಹಂಗಲ್ರಿ ಶೆಟ್ರ ನಾ ಸುಮ್ನೆ ಹೊಂಟಿದ್ರಿ ಈಕಿನೇ ರೀ ಕಾರ್ ಕಾರ್ ಗಾಡಿ ಹೊಡಿ ಕಲಸು ಅಂದ್ರು ಅದಕ್ಕೆ ನಾವ್ ಹೊಂಟಿದ ನಂದೇನ್ ತಪ್ಪದ್ರಿ ಅದ್ರಾಗ ಹೌದೇನವಾ ಮಗಳ ಇಲ್ಲಪ್ಪ ನನ್ನ ಪಾಡಿಗೆ ನಾ ಸುಮ್ಮನೆ ಹೊಂಟಿದ್ನೆ ಇವ ಅದನ್ನಲ್ಲ ನನ್ನ ಕರೆದು ಮುಂದ ಏನೇನೋ ಮಾಡಕ್ ಅದಿದ್ನೋಯಪ್ಪ ಹೌದೇನ್ಲೇ ಗೋಪ್ಯಾ ಮುಂದ ಏನೇನು ಮಾಡದ್ನಾ ಯವ್ವಾ ಏನಿಲ್ಲ ಅಯ್ಯಪ್ಪ ನಾವ್ ಹೊಂಟಿದ್ಯಾ ಅಷ್ಟ ನನ್ನ ಕೈ ಹಿಡಿದು ಜಗ್ಗಾಡ ಕತ್ತಿದ್ನ ಬರ್ತೇನೆ ಹುಡುಗಿ ಹತ್ತಿ ಒಲಕ್ಕಂತ ಕರೆ ಕತ್ತಿದ್ದ ನಾವ್ ಅಲ್ಲಂದ್ರ ಕೈ ಹಿಡಿದ್ ಹೊಂಟಿದ್ನ ಅಯ್ಯಪ್ಪ ಏನು ಏನ್ ರೀ ಸಿಟ್ಟೆಲ್ಲ ರಗೂಡ್ ಬರ್ತಾತ್ ಕರೆ ಮತ್ ತಡ ಆಗಂಗಿಲ್ಲ ಬಿಡದ ಬಿಡ್ತಾ ಇದ್ ನಾವು ಹೋಗೋ ನೀನೋರ್ ঘন্ಟೆ ಹೊಡದವನ ಯಪ್ಪ ನೀ ಗಂಡಸರು ಹೋದ ಇಲ್ಲ ಅಂತಿನಿ ಅಲ್ಲ ನಿನ್ನ ಮುಂದ ನಿನ್ನ ಮಗಳ ರೇಪ್ ಮಾಡಕತ್ತಾನ ಅಂದ್ರ ಸುಮ್ಮನೆ ಇರು ತೆಲ್ಲ ನಿನ್ನವನ ನಿಮ್ಮಪ್ಪ ಇట్లా ಹೆಂಸುವಲ್ಲ ಇట్లా ಲೇ ಲೇ ಮಗನಾ ಗೋಪ್ಯಾ ಬಾರ್ಲೇ ಮಗನಾ ಇವತ್ ನೀ ಮನಿಗೆ ಬಾ ಗೌಡ್ರಿಗ್ ಹೇಳಿ ನಿನ್ನ ಡ್ರೈವರ್ ಕೆಲಸ ನಾ ಬಿಡಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಶೆಟ್ಟಿನೇ ಅಲ್ಲ ಮಗನಾ ಯವ್ವಾ ಮಗಳ ಬಾವ ಇನ್ನ ಈ ಮಗ ಇನ್ ಮ್ಯಾಗ ನಿನ್ನ ಕಣ್ಣ ಹತ್ತಿ ನೋಡ್ದಂಗ ಮಾಡ್ಬಿಡ್ತೀನಿ ಯವ್ವ ಮಗಳ ಬಾ ಇನ್ನಪ್ಪ ಸಿಟ್ಟ ಎಟ್ ಕಟ್ಟಂತ ಇವತ್ತು ಗೊತ್ತಾಯ್ತು ನೋಡ್ರಿ ಅಲ್ಲೇ ಮಗನ ಶೆಟ್ಟಿ ನಿನ್ನ ನಿನ್ ಬಣ್ಣದ ಚಿಟ್ಟಿ ಇಲ್ಲ ಬರೋ ಒಂದು ತಿಂಗಳ ಬೆಳಸ್ತೀನಿ ಮಗನ ಅವಳು ಹಟ್ಟಾಗ ಒಂದ್ ಮಟ್ಟಿ ನೋಡ ಮಗನಿ